ఏమక్కా అంత పోరాటం దిగేసినారు?
ఏమప్పా మా ఊరు పరిస్థితి అట్లుంది, ఏం చేస్తాము? ఎవరు దిక్కు దివాణి ఎవరు లే, అడిగేవాళ్ళు చేసేవాళ్ళు ఎవరు లే. మా బతుకు ఇట్లా అయిపోయింది. రెండేళ్ళు.
ಅದು ಮೇಡಮ್ನ ಹೇಳ್ಬೇಕು, ಅದು ಲ್ಯಾಂಡ್ ಆರ್ಡರ್ ಇಶ್ಯೂ ಆಗುತ್ತೆ.
ಈಗ ಹೈಕೋರ್ಟ್ ಅಲ್ಲಿ ಹೈಕೋರ್ಟ್ ಅಲ್ಲಿ ಮನೆ ಕಟ್ಟಡ ಕಟ್ಟಕ್ಕೆ ಅನುಮತಿ ಕೊಡಲಾಗಿದೆ ಅಂತ ಆಲ್ರೆಡಿ ಆದೇಶ ಕೊಟ್ಟಿದ್ದಾರೆ ಅವ್ರಿಗೆ. ನಾವು ಅದ್ರ ಮೇಲೆ ವಿರುದ್ಧ ಹೋದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್.
ಈಗ ನಾನೊಂದು ಮಾತು ನಾನು ಹೇಳೋ ಮಾತು ಹೇಳೋದು ಕೇಳಿ. ನೀವು ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮದ ಗ್ರಾಮ ಪ್ರಜೆಗಳು ಏನೋ ಧರಣಿ ಮಾಡ್ತಾ ಇದ್ದಾರೆ. ಸದಸ್ಯರಾದ ಸದಸ್ಯರಾದವರು ಬಂದು ಏನಪ್ಪ ನಿಮ್ ಕುಂದು ಕೊರತೆ ಕೇಳ್ಬೇಕಲ್ಲ ಸರ್? ಒಂದು ಮಾತು ಕೇಳಿ.
ಈಗ ಬರ್ತಾರೆ.
ಈಗ ಕೇಳಿಲ್ಲ ಅಂತ
ಈಗ ಬರ್ತಾರೆ.
ಅದು ಕೇಳಿಲ್ಲ ಅಂತ ಹೇಳ್ತಿದಾರಲ್ಲ, ಕೇಳಿಲ್ಲ ಅಂತ ಹೇಳ್ತಿದಾರಲ್ಲ, ನಾವು ಧರಣಿ ಮಾಡಿದಾಗ ಇಲ್ಲೇ ಕೂತಿದ್ದಾರೆ.
ಇಷ್ಟ್ ದಿವ್ಸ ಏನಾಗಿತ್ತು? ಮೋಸ್ಟ್ಲಿ ಇದು ಪಕ್ಷ ಅಂತ ಮಾಡ್ಕೊತಾ ಇದ್ದೀವಿ ನೀವು. ಒಳ್ಳೆ ಕೆಲಸಕ್ಕೆ ಪಕ್ಷ ಬೇಡ. ಒಟ್ಟಿಗೆ ಸೇರಿಸ್ಕೊಳ್ಳಿ. ಇವರು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ನಿಮ್ಮ ವಯಸ್ಸು ಮಗ್ಳು ಬಿಟ್ಬಿಡು. ಅಯ್ಯೋ ನಿನ್ನ.
ಒಂದು ವರ್ಷ ಹಿಂದೆ ನಾವು ಗಲಾಟೆ ಮಾಡಿ ಇಸ್ಕೊಂಡು ನಿಲ್ಸಾಕಿದ್ವಿ, ಡೈರಿಗೆ ಬೇಕು
ಅಂತ ಹೇಳಿದ್ದಾರೆ. ಇವ್ರಿಗೆ ಅವ್ರಿಗಿದ್ರೆ ದೇವು ಇನ್ನೊಮ್ಮೆ ಹೋಗ್ಲಿ ಮುಂದಕ್ಕೆ ಮುಂದಕ್ಕೆ ಹೋದ್ರೆ ನಾವು ನಿಲ್ಲಿಸ್ತೀವಿ. ಏನನ್ನ ತಗೊಂಡು ಬಂದರೆ, ಕೋರ್ಟಿಂದ ಆರ್ಡ್ರ್ ಏನನ್ನ ತಗೊಂಡು ಬಂದರೆ ನಾವು ನಿಲ್ಲಿಸ್ತೀವಿ. ಅದುವರೆಗೂ ನಮ್ಮ ಕೋರ್ಟ್ ಆರ್ಡ್ರ್ ಆಗಿದೆ, ನಾವು ಕೆಲಸ ಮಾಡ್ತಾ ಇದ್ದೀವಿ.
ಏನಂತಾಗಿದೆ ಕೋರ್ಟ್ ಆರ್ಡ್ರು?
ಕೋರ್ಟ್ ಆರ್ಡ್ರು ನೋಡ್ಬೇಕು ಸರ್, ಅದು ಗೊತ್ತಿಲ್ಲ.
ಅಲ್ಲ, ಮನೆ ಮನೆ ಅಂತಾಗಿದೆಯಾ ಅಥವಾ ಕಮರ್ಷಿಯಲ್ ಅಂತಾಗಿದೆಯಾ?
ಏನಾಗಿದೆ, ಓನರ್ ಬರ್ತಾರೆ, ಅವ್ರ ಹತ್ರ ಐತೆ ಸರ್ ಅದೇ ರೆಕಾರ್ಡ್.
ಇನ್ನು ಸ್ವಲ್ಪ ಈ ಕಡೆ ಬರ್ರಿ.
ರೆಕಾರ್ಡ್ಸ್ ಅವ್ರ ಹತ್ರ ಐತೆ.
ಹ್ಞೂ
ಅದ್ರಲ್ಲಿ ನೋಡಿ ಮಾಡಿ.
ಈಗ ಇದರಲ್ಲಿ ನಿಮಗೆ ಬೇಕಾಗಿರೋದು ಒಂದು ಡೈರಿ, ಒಂದು ಅಂಗನವಾಡಿ ಬೇಕು ಅಂತ.
ಡೈರಿ, ಅಂಗನವಾಡಿ ಇದು ಯಾಕಂದ್ರೆ ಊರು
ಡೈರಿನೂ ಐತೆ ಹುಣಸೆಹಳ್ಳಿಯಲ್ಲಿ. ನಿಮ್ಮನ್ನ ಮಾತಾಡ್ತಾ ಇಲ್ಲ, ನಿಮ್ಮನ್ನ ಮಾತಾಡ್ತಾ ಇಲ್ಲ ನಾನು.
ಡೈರಿ ಜಾಗ ಬೇಕೇ ಬೇಕು.
ಏಕೋ ಇವಾಗ ಡೈರಿ ಬೇಕಾ? ಆವಾಗ ಇಲ್ಲಿ ಬೇರೆ ಎಷ್ಟೆಷ್ಟು ಮಾಡ್ತಾರೆ ಒಬ್ಬೊಬ್ರು ಒಂದೊಂದು ಮಾಡ್ಕೊಂಡವ್ರೆ. ನಾನು ಅವ್ರ್ನ ಮಾತಾಡ್ತಾ ಒಬ್ಬೊಬ್ರು ಒಂದೊಂದು ಸೈಡ್ ಬೇರೆ ಸೈಡ್ ಹಾಕೊಂಡು ಮಾಡವ್ರೆ.
ಎಷ್ಟು ತಗೊಂಡ್ರು?
ನಾವೇ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ ಸರ್. ಅದು ಇಲ್ಲ, ಅವ್ರಿಗೆ ಆದ್ರೆ ಬಿಲ್ಡಿಂಗೇ ಬಿಡ್ತೀವಿ ನಾವು.
ಕಟ್ಟಿವಿ ಆರ್ಡ್ರ್ ಆದ್ರೆ ಅವ್ರಿಗೆ ನಾವು ಬಿಲ್ಡಿಂಗ್ ಎರಡು ವರ್ಷ ಸ್ಟೇ ತಂದಿದ್ರು, ನಾವು ನಿಲ್ಸಿದ್ವಿ. ಎರಡು ವರ್ಷದಿಂದ ನಾವು ನಿಲ್ಸಿಲ್ವಾ?
ಪ್ರತಿಭಟನೆ ಮಾಡ್ತಾ ಇರುವಂಥ ಉದ್ದೇಶ ಏನು? ಏನು ಬೇಕಾಗಿರೋದು ನ್ಯಾಯ?
ಸರ್, ನನ್ನ ಹೆಸರು ರಾಜಶೇಖರ್ ಅಂತ. ನಾವು ಇಲ್ಲಿ ವೈಕುಂಠನಲ್ಲಿ ಸ್ಟೇಷನ್ ಹತ್ರ ಒಂದು ಐವತ್ತು ಮನೆ ಇದ್ದೀವಿ. ನಮ್ಮದು ಇಲ್ಲಿ ಸಾರ್ವಜನಿಕ ಆಸ್ತಿ ಅಂತ ಆಲ್ರೆಡಿ ಇದು ಒಂದು ಜಾಗ ಇದೆ. ಅದನ್ನು ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳಿಂದ ಬೇರೆಯವರು ಖಾಸಗಿ ವ್ಯಕ್ತಿಗಳು ನಮ್ಮ ತಾಲೂಕವರೇ ಅಲ್ಲದೆ ಬೇರೆ ಕೋಲಾರ ತಾಲೂಕವ್ರಿಗೆ ಮಾಡಿಕೊಟ್ಬಿಟ್ಟು ಅದನ್ನು ಇವತ್ತು ಮನೆ ಕಟ್ಟೋದಕ್ಕೆ ಹೈಕೋರ್ಟಿಂದ ಆರ್ಡರ್ ತೊಗೊಂಬಂದು ಕಟ್ತಾ ಇದ್ದಾರೆ, ದಬ್ಬಾಳಿಕೆಯಿಂದ ಕಟ್ತಾ ಇದ್ದಾರೆ. ಅದನ್ನು ಉಳಿಸ್ಕೊಡಿ, ಸಾರ್ವಜನಿಕ ಆಸ್ತಿನ ಸಾರ್ವಜನಿಕರಿಗಾಗಿನೇ ಉಳಿಸ್ಕೊಡಿ ಅಂತ ನಾವು ಇಲ್ಲಿ ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್.
ಅದು ಸೈಟು ಎಷ್ಟು ಬರುತ್ತೆ ಸರ್? ಅದು
ಸೈಟು ಮೂವತ್ತು ನೂರ ಇಪ್ಪತ್ತು ಬರುತ್ತೆ ಸರ್.
ಈಗ ಪಂಚಾಯತಿಯಿಂದ ಅದು ಗ್ರಾಮ ಠಾಣಾ ಬರುತ್ತಾ ಇಲ್ಲ ಸರ್ವೆ ನಂಬರ್ ಬರುತ್ತೆ ಸರ್?
ಸರ್ವೆ ನಂಬರ್ ಬರುತ್ತೆ ಸರ್. ಆದ್ರೂ ಹೌಸ್ ಲಿಸ್ಟ್ ಅಲ್ಲಿ ಅನುಮೋದನೆ ತಗೊಂಡು ಹೌಸ್ ಲಿಸ್ಟ್ ಅಲ್ಲಿ ನಂಬರ್ ಕೊಟ್ಟಿದ್ದಾರೆ ಸರ್ ಅದಕ್ಕೆ.
ಈಗ ಪಂಚಾಯತಿಯಿಂದ ಅನುಮತಿ ಸಿಕ್ಕಿದೆಯಾ ಅದೇ ಅವ್ರಿಗೆ?
ಹೌದು, ಯಾವುದೇ ಪರವಾನಗಿನೂ ಏನು ತಗೊಂಡಿಲ್ಲ ಸರ್. ತಗೊಂಡೇನೆ ದೌರ್ಜನ್ಯದಿಂದ ಕಟ್ತಾ ಇದ್ದಾರೆ ಸರ್.
ಸರ್, ಈಗ ಹಾಗಾದರೆ ಪ್ರತಿಭಟನೆ ಮಾಡಬೇಕಾಗಿರೋದು ನೀವಲ್ಲ, ಸರ್ಕಾರದ ಏನು ಅಧಿಕಾರಿಗಳಿರುತ್ತೆ ಅವ್ರಿಗೆ ಜವಾಬ್ದಾರಿ ಇರುತ್ತೆ. ಅವ್ರು ಏನಂತಾರೆ ಈ ವಿಚಾರಕ್ಕೆ?
ಅವರು ಏನು ಅದ್ರ ಬಗ್ಗೆ ನಾವು ಅರ್ಜಿ ಕೊಟ್ಟಾಗ ಸರಿ ನೋಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಅವರು ಕೆಲಸ ಮಾಡೋದು ಮಾಡ್ತಾನೆ ಇದ್ದಾರೆ. ನಾವು ನಾಲ್ಕೈದು ಸರಿ ಬಂದು ನಾವು ಏನೇ ಕೊಟ್ಟರು ಅವರು ರೆಸ್ಪಾನ್ಸ್ ಕೊಡ್ತಾರೆ. ನಾವು ಬಂದಾಗ ಏನು ಹೇಳ್ತಾರೆ, ಆಯ್ತಪ್ಪ ನೋಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ, ಕೆಲಸನೂ ನಿಲ್ಸಿಲ್ಲ ಸರ್. ನಮ್ಮ ಅದು ಸಾರ್ವಜನಿಕ ಆಸ್ತಿ ಆಗಿರೋದ್ರಿಂದ ಸಾರ್ವಜನಿಕ ಉಪಯೋಗ ಆಗಲಿ, ಸಾರ್ವಜನಿಕ ಉಳಿಸ್ಕೊಡಿ ಅಂತ ನಾವು ಮನೆ ಮನೆ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದೀವಿ ಸರ್. ಆದರೂ ಅವರು ಯಾವುದೇ ರೀತಿ ಒಂದು ಪ್ರಯತ್ನ ಮಾಡ್ತಾ ಇಲ್ಲ.
ಇಲ್ಲಿನ ಅಭಿವೃದ್ಧಿ ಅಧಿಕಾರಿಗಳ ಬಗ್ಗೆ ಅದರ ಬಗ್ಗೆ ಮಾಹಿತಿ ಬಂದಾಗ ಅವ್ರು ಏನು ಹೇಳ್ತಾರೆ?
ನೋಡ್ತೀವಿ ಮಾಡ್ತೀವಿ, ನಾವು ಇನ್ನು ಮೇಲೆ ಅಧಿಕಾರಿ ಕೋರ್ಟ್ ಆಫ್ ಕಂಟೆಂಟ್ ಇದೆ, ನಾವು ಬರೋಕ್ಕಾಗಲ್ಲ, ನಾವು ನೋಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಹ್ಞೂ ಹ್ಞೂ
ಎಷ್ಟು
ನಮ್ಮ ಅಂಡರ್ಗೆ ಬರಲ್ಲ, ಕೋರ್ಟ್ ಆಫ್ ಕಂಟೆಂಟ್ ಬರುತ್ತೆ ಅಂತ ಹೇಳ್ತಾರೆ. ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ. ಅವರು ವಾಸದ ಮನೆ ಅಂತ ತಗೊಂಡ್ಬಂದಿದ್ದಾರೆ, ಅಂಗಡಿ ಮಳಿಗೆಗಳು ಕಟ್ತಾ ಇದ್ದಾರೆ. ಅದ್ರ ಪರವಾಗಿ ಆದ್ರೂ ಪರವಾನಗಿ ಕೂಡ ತಗೊಂಡಿಲ್ಲ. ಯಾವುದೇ ಪರವಾನಗಿ ತಗೊಂಡೆ ಅವರು ತಗೊಳ್ಳಿ ಅಂತ ಹೇಳಿದ್ರು ಕೂಡ ಅವ್ರನ್ನು ಅದನ್ನೂ ತಿರಸ್ಕೃತ ಮಾಡಿ ಅವರು ದೌರ್ಯ ದೌರ್ಜನ್ಯದಿಂದ ಕಟ್ತಾ ಇದ್ದಾರೆ
ಸರ್. ಈಗ ಖಾಸಗಿ ವ್ಯಕ್ತಿ ಖಾಸಗಿ ವ್ಯಕ್ತಿಗಳಂತ ಹೇಳಿದ್ರಲ್ಲ, ಯಾರ ಖಾಸಗಿ ವ್ಯಕ್ತಿಗಳು, ಯಾರ ಪ್ರಭಾವಿಗಳು?
ಸರ್? ಖಾಸಗಿ ವ್ಯಕ್ತಿಗಳಂದ್ರೆ ಗೋಪಾಲಯ್ಯ ಅನ್ನೋರು ಕುಂದಲಗುರ್ಕಿ ಪಂಚಾಯತಿಯಲ್ಲಿ ಒಂದು ಸೆಕ್ರೆಟರಿ ಆಗಿದ್ರು. ಅವರು ಅವ್ರ ಮಾವನೋ ಯಾರೋ ಕೋಲಾರ ಮೂಲದ ವ್ಯಕ್ತಿಗೆ ಅದನ್ನ ಒಂದು ಹಕ್ಕುಪತ್ರನ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಅವರು ಕೆಲಸದಿಂದ ಇದಾದ್ಮೇಲೆ ಅವರಿಂದ ಕ್ರಯದ ಕರಾರು ಪತ್ರದಂತೆ ಅಂತ ಒಂದು ಕ್ರಯದ ಕರಾರು ಪತ್ರ, ಕ್ರಯನೂ ಮಾಡ್ಕೊಂಡಿಲ್ಲ, ಕ್ರಯ ಕ್ರಯದ ಕರಾರು ಪತ್ರದಂತೆ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿಯಲ್ಲಿ ಅನುಮೋದನೆ ಮಾಡಿಸ್ಕೊಂಡು ಎಲ್ಲಾರನ್ನೂ ಸೇರಿಸ್ಕೊಂಡು ಅನುಮೋದನೆ ಮಾಡಿಸ್ಕೊಂಡು ಹೌಸ್ ಲಿಸ್ಟ್ ಅಲ್ಲಿ ಸೇರಿಸ್ಬಿಟ್ಟು ಇವತ್ತು ಅಕ್ರಮವಾಗಿ ಕಟ್ಟಡ ಕಟ್ತಾ ಇದ್ದಾರೆ.
ಸರ್, ಈಗ ನೀವು ಮತ ಹಾಕಿ ಕಳಿಸಿರುವಂಥ ಜನಪ್ರತಿನಿಧಿ ಈ ವಿಚಾರವಾಗಿ ಏನು ಹೇಳ್ತಾರೆ?
ಅವ್ರು ಬರ್ತಾ ಇಲ್ಲ, ಅಷ್ಟೇ.
ಯಾರು ಬರ್ತಾ ಇಲ್ಲ
ಜನಪ್ರತಿನಿಧಿಗಳೇ ಬರ್ತಾ ಇಲ್ಲ ಸರ್.
ಅವ್ರು ಬರ್ತಾ ಇರಲ್ಲ.
ಯಾರು.
ಈಗ ಪ್ರೆಸೆಂಟ್ ಇರೋ ಜನಪ್ರತಿನಿಧಿಗಳು ಯಾರು ಅದ್ರ ಬಗ್ಗೆ ಪ್ರತಿಕ್ರಿಯೆನೇ ನೀಡ್ತಾ ಇಲ್ಲ. ಇನ್ನು ಅವ್ರ ಕಡೆನೇ ಮಾತಾಡ್ತಾ ಇದ್ದಾರೆ. ನಮ್ಮ ಜನರ ಪರವಾಗಿ ಯಾರು ಬರ್ತಾನೆ ಇಲ್ಲ ಸರ್. ನಾವು ಜನರು ಇದ್ರ ಬಗ್ಗೆ ಹೋರಾಟ ಮಾಡೇ ಮಾಡ್ತೀವಿ. ಇವ ಅದು ನಿಲ್ಸಿಲ್ಲ ಅಂದ್ರೆ ನಾವು ಇಲ್ಲಲ್ದಿದ್ರು ರೋಡಲ್ಲಾದ್ರೂ ನಿಂತ್ಕೊಂಡು ನಾವು ಗಲಾಟೆ ಮಾಡ್ತೀವಿ ಸರ್. ನಾವು ನಮಗೋಸ್ಕರ, ನಮ್ಮ ಮನೆಗೋಸ್ಕರ ನಾವು ಮಾಡ್ತಾ ಇಲ್ಲ, ನಮ್ಮ ನಾಲ್ಕು ಜನಕ್ಕೆ. ಯಾಕಂದ್ರೆ ನಾವಿಲ್ಲಿ ಒಂದು ಐವತ್ತು ಮನೆ ಇದೆ ಸರ್. ನಾವು ಹುಣಸೆನಹಳ್ಳಿ ಎರಡು ಕಿಲೋಮೀಟರ್ ಇದೆ. ನಾವು ಹೋಗ್ಬೇಕಾದ್ರೆ ಹುಣಸೆನಹಳ್ಳಿಗೆ ಹೋಗ್ಬೇಕು. ಒಂದು ಅಂಗನವಾಡಿ ಆಗ್ಲಿ, ಒಂದು ಹಾಲ್ ಡೈರಿ ಆಗ್ಲಿ, ನಾವು ಅಲ್ಲಿಗೆ ಹೋಗ್ಬೇಕು. ನಾವು ಹುಣಸೆನಹಳ್ಳಿ ಹೆಸರೇ ಆದ್ರೂ ನಾವು ಎರಡು ಕಿಲೋಮೀಟರ್ ಇಂದ ಮುಂದಿನ ದಿನಗಳಲ್ಲಿ ನಮಗೆ ಒಂದು ಅವಕಾಶ ಬೇಕು ಸರ್. ಇಲ್ಲಿ ನಾವು ಒಂದು ಹಾಲ್ ಡೈರಿ ಆಗ್ಲಿ, ಒಂದು ಅಂಗನವಾಡಿ ಆಗ್ಲಿ, ಏನೋ ಒಂದು ಮಾಡ್ಕೊಡಕ್ಕೆ ನಮಗೆ ಜಾಗ ಬೇಕು. ಇವತ್ತು ನಾವು ಯಾರೋ ಖಾಸಗಿ ವ್ಯಕ್ತಿಗಳು, ಅದು ನಮ್ಮ ತಾಲೂಕ್ನವರೇ ಅಲ್ಲ, ಬೇರೆ ತಾಲೂಕ್ನವ್ರು ಬಂದು ಇಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ನಮಗ್ ಮುಂದೆ ಯಾರು ಜಾಗ ಕೊಡ್ತಾರೆ ಸರ್ ಅದೆಲ್ಲ ಅನುಕೂಲ ಮಾಡ್ಕೊಡೋದಕ್ಕೆ?
ಈಗ ಎಷ್ಟು ವರ್ಷಗಳಿಂದ ಇದು ನಡೀತಾ ಇದೆ ಸರ್?
ಸರ್, ಆಲ್ರೆಡಿ ಇದು ಎರಡು ವರ್ಷದ ಹಿಂದೆ ಒಂದ್ಸಲಿ ಎಲ್ಲ ಗಲಾಟೆ ಆಗಿತ್ತು. ಅವಾಗ ಯಾವುದೇ ಕೋರ್ಟು ಕೇಸು ಏನು ಇರಲಿಲ್ಲ. ಇಲ್ಲಿ ಹೌಸ್ ಲಿಸ್ಟ್ ಮಾಡಿಸ್ಕೊಂಡಿರೋದ್ರಿಂದ ಅವರು ಜಾಗನ ಕಬಳಿಸಕ್ ಬಂದಿದ್ರು. ಅವತ್ತು ಇದೇ ತರ ನಾವು ಇಲ್ಲಿ ಗಲಾಟೆ ಮಾಡಿ ಎಲ್ಲ ಮಾಡಿ ಸ್ಟ್ರೈಕ್ ಮಾಡಿ ನಿಲ್ಸಿದ್ವಿ. ಅವತ್ತು ಯುವ ಸಾಹೇಬ್ರು ಇದ್ರು. ಅವ್ರು ಬಂದು ನಮ್ಗೆ ಭರವಸೆ ಕೊಟ್ಬಿಟ್ಟು ಹೋದ್ರು, ನಾವು ಇದನ್ನ ವಜಾ ಮಾಡಿ ಏನೋ ಮಾಡ್ಕೊಡ್ತೀವಿ ಅಂತ. ಬಟ್ ಅದು ಒಳಗಡೆ ಏನಾಯ್ತೋ ಗೊತ್ತಿಲ್ಲ, ಅಲ್ಲಿ ಅವರು ಅದನ್ನ ಏನೂ ಮಾಡ್ಲಿಲ್ಲ. ಅವರ ದೃಷ್ಟಿ ಅದರಲ್ಲಿ ಅವರು ಏನೂ ಮಾಡ್ಲೇ ಇಲ್ಲ. ನಾವು ಆಮೇಲೆ ಕೇಸ್ ಹಾಕಿದ್ವಿ, ಕೇಸಲ್ಲಿ ನಡೀತಾ ಇತ್ತು. ಇವತ್ತು ಒಂದು ಒಂದು ಮಧ್ಯಂತರ ಆದೇಶ ಅಂತ ಒಂದು ತಗೊಂಬಂದ್ಬಿಟ್ಟು ಅವರು ಇವತ್ತು ಕೆಲಸ ಸ್ಟಾರ್ಟ್ ಮಾಡಿ ದೌರ್ಜನ್ಯದಿಂದ ಸಾರ್ವಜನಿಕರ ಹಿತಾಸಕ್ತಿಗೆ ಧಕ್ಕೆ ಬರೋ ತರ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಸರ್, ಸಾರ್ವಜನಿಕರ ಆಸ್ತಿಗೆ ಅಧಿಕಾರಿಗಳು ಶಾಮೀಲಾಗಿ ಅವ್ರಿಗೆ ಏನಾದರೂ ಮಾಡಿಕೊಟ್ಟಿದ್ದಾರಾ?
ಇರ್ಬೋದು ಸರ್, ಇರ್ಬೋದು ಸರ್, ಮಾಡಿದ್ದಾರೆ. ಮುಂದೆ ಹಿಂದೆ ಮಾಡಿರೋದೆಲ್ಲ ಅಧಿಕಾರಿಗಳು ಶಾಮೀಲಾಗಿ ಹಿಂದೆ ಮಾಡಿರೋದು. ಹಿಂದೆ ಮಾಡಿರೋದ್ರಿಂದಾನೇ ಇಲ್ಲಿ ಪಂಚಾಯತಿಯಲ್ಲಿ ಅದು ತಪ್ಪಾಗಿರೋದ್ರಿಂದಾನೇ
ಮನೆ ಅಂಗಡಿ ಮಳಿಗೆ.
ಹೌದು, ಅದು ಹಾ. ಆದೇಶ ಆಗಿರೋದು ಮನೆಗೋಸ್ಕರ ಸರ್, ಬಟ್ ಕಟ್ತಾ ಇರೋದು ಅಂಗಡಿ ಮಳಿಗೆಗಳು ಕಟ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಅಧಿಕಾರಿಗಳು ಹಿಂದೆ ಎಲ್ಲ ಶಾಮೀಲಾಗಿ ಮಾಡಿರೋದ್ರಿಂದನೇ ಇವತ್ತು ಅವರು ಅಷ್ಟೊಂದು ಧೈರ್ಯವಾಗಿ ಮುಂದೆ ಹೋಗಿ ಕಟ್ತಾ ಇದ್ದಾರೆ ಸರ್.
ಸರ್, ಈಗ ವೈಹುಣಸೆನಹಳ್ಳಿ ವೈಹುಣಸೆನಹಳ್ಳಿ ಸ್ಟೇಷನ್ ಎಲ್ವಾ ಸ್ಟೇಷನ್ ಅಲ್ಲಿರುವಂತ ಇದು ಪಂಚಾಯತಿ.
ಹೌದು ಸರ್.
ನೀವು ಊರಿನಲ್ಲಿರುವಂತ ವೈಹುಣಸೆನಹಳ್ಳಿ ಗ್ರಾಮಸ್ಥರ ಇಲ್ಲ ಅಂತ ಹೇಳಿ
ನಾವು ಸ್ಟೇಷನ್ ಅಲ್ಲಿ ಇರೋ ಗ್ರಾಮಸ್ಥರು, ವೈಹುಣಸನಹಳ್ಳಿ ಅವರು ಇದ್ದಾರೆ ಸರ್. ಸ್ಟೇಷನ್ ಅವರು ಇಷ್ಟು ದಿನದಿಂದ ಗ- ಗಲಾಟೆ ಮಾಡಿದ್ವಿ ಸರ್. ಹೆಣ್ಮಕ್ಳೆಲ್ಲ ಬಂದು ಗಲಾಟೆ ಕೇಳಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಕೇಳಿದ್ದಾರೆ, ಯಾರೂ ಬಗೆಹರಿಸಿಲ್ಲ. ಒಂದು ವಾರದಿಂದ ಅವ್ರು ಬರ್ತಾ ಇರೋದಕ್ಕೋಸ್ಕರ ಇವತ್ತು ನಾವು ಕೆಲಸ ಕಾರ್ಯ ಬಿಟ್ಟು ಕೆಲ್ಸಕ್ಕೆ ಹೋಗೋರೆಲ್ಲ ಬಂದು ಇಲ್ಲಿ ಇವತ್ತು ಕೂತ್ಕೊಂಡಿದೀವಿ ಸರ್.
ಸರ್, ಅಂದ್ರೆ
ವೈಹುಣಸಹಳ್ಳಿ ಸ್ಟೇಷನ್ನಿಂದ ಸಾರ್ವಜನಿಕರ ಆಸ್ತಿನ ಅವರು ಅಕ್ರಮವಾಗಿ ಕಟ್ಕೊಂತಿರೋದ್ರಿಂದ ನಾವು ನ್ಯಾಯ ಕೇಳ್ತಿದೀವಿ. ಪಂಚಾಯತಿಯಿಂದ ಯಾವುದೇ ಇದುವರೆಗೂ ಅವ್ರು ಕ್ರಮ ತೆಗೆದುಕೊಳ್ಳಿಲ್ಲ. ಕೇಳ್ತಿದೀವಿ, ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಕೇಳ್ತಾರೆ ಹೊರತು ಇವರಿಂದ ಯಾವುದೇ ಉತ್ತರ ಬರ್ತಿರ್ಲಿಲ್ಲ. ನಮ್ಗೆ ನ್ಯಾಯ ಬೇಕು. ಅದನ್ನು ಕೇಳಿದ್ದಕ್ಕೆ ಲೇಡೀಸ್ನೇ ಹೊಡಿತಾರೆ,
ಹೊಡಿತಾರೆ, ಎಲ್ರು ಬಂದು
ಮಾಡ್ತಾರೆ, ಆಫ್ ಮಾಡಿ ಕೇಸ್ ಹಾಕಿ ಕೇಸ್ ಬುಕ್ ಫೈಲ್ ಮಾಡಲ ಮಾಡ್ತಾರೆ.
ಈ ಹುಡುಗ ಈ ಹುಡುಗ ಒಯ್ದವ್ರೆ.
ಆ, ನೀವ್ ಹೇಳಿ ಬನ್ನಿ ಅಕ್ಕ.
ಹೋಗಿದ್ದಾಳೆ.
ಏನಮ್ಮ ನಿಮ್ಮ ಹೆಸರೇನಮ್ಮ?
ಯಶೋದಮ್ಮ.
ಏನಾಗಿದೆ ನಿಮ್ಮ ಸಮಸ್ಯೆ? ಯಾಕೆ
ಜಾಗ ಬೇಕು, ನಮ್ ಡೈರಿ ಕಟ್ಬೇಕು, ಮಣ್ಣು ಇದು ಅಂಗನವಾಡಿ ಬೇಕು, ನಮ್ಗೆ ಆ ಜಾಗ ಬೇಕೇ ಬೇಕು, ನಾವು ಬಿಡಲ್ಲ.
ಒಂದ್ ವೇಳೆ ಇದು ಈ ಹೋರಾಟಕ್ಕೆ ನಿಮ್ಗೆ ಜಯ ಸಿಕ್ತಿದ್ರೆ ಏನಾಗ್ತದೆ?
ನಾವು ಹೋರಾಡ್ತಾನೆ ಇರ್ತೀವಿ. ನಾವು ಡಿ ಸಿ ಆಫೀಸ್ ಹೋಗ್ತೀವಿ,
ಡಿ ಸಿ ಆಫೀಸ್ ಹತ್ರ ನಾವು ಗಲಾಟೆ ಮಾಡ್ತೀವಿ.
ಗಲಾಟೆ ಮಾಡ್ತೀವಿ, ಹೋರಾಡ್ತೀವಿ. ಬೇಕೇ ಬೇಕಾ ಜಾಗ. ಈ ಮಗನ ಹಿಡ್ಕೊಂಡು ಹೋಗಿದ್ದಾರೆ, ಯಾಕೆ ಒಯ್ಬೇಕು? ಅವ್ರ ಅಂಗಡಿಗಳು ಕಟ್ಬಿಟ್ಟು ನಾವು ಏನ್ ಮಾಡೋದು? ನಾವು ಆಸ್ತಿಗಳು ಮನೆ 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 ಮಾಡ್ಕೊಳ್ಳಿ, ಜಾಬ್ ಕೊಟ್ಟಿದ್ದಾರೆ, ಅಂಗಡಿಗಳು ಯಾಕೆ ಕಟ್ತಾವ್ ನಾವು? ಯಾಕೆ ಕಟ್ಬೇಕು ಅಂಗಡಿ?
ಪಂಚಾಯತಿ ಅವರು ನಿಮ್ಗೆ ಹೆಲ್ಪ್ ಮಾಡ್ತಾರೆ?
ಪಂಚಾಯತಿ ಮಾಡ್ತಾ ಇಲ್ಲ, ಪಂಚಾಯತಿ ಅವರು ಹೆಲ್ಪ್ ಮಾಡ್ತಾ ಇಲ್ಲ ನಮ್ಗೆ.
ಅರ್ಜಿ ಕೊಡಕ್ ಬಂದಾಗ ಪಿ ಡಿ ಒ ಮೇಡಮ್ ನಿಲ್ಲಿಸ್ತೀರಪ್ಪ ಅಂತ ಹೇಳ್ತಾರೆ, ಅವತ್ ನಿಲ್ಲಿಸ್ತಾರೆ, ನೆಕ್ಸ್ಟ್ ಮಾರನೇ ದಿನ ಸ್ಟಾರ್ಟ್ ಮಾಡಿ ಮೇಡಮ್ ಬಂದ್ ಹೇಳಿದ್ದಾರೆ ನಿಲ್ಸ್ಬೇಕಪ್ಪ, ಅವ್ರಿಗೆ ಅವ್ರ ಅರ್ಜಿ ಕೊಟ್ಟಿರೋದಕ್ಕೆ ಆನ್ಸರ್ ಮಾಡಿ ನೀವು ಕೆಲಸ ಮಾಡ್ಬೇಕಂತ ಹೇಳಿದ್ದಾರೆ.
ಮಾಡ್ತಾರೆ.
ಆದ್ರೂ ನಾವು ಆಯ್ತು ಅನ್ಬಿಟ್ಟು ಅವತ್ ಮಾತ್ರ ನಿಲ್ಸಾರೆ, ಮಾರನೇ ದಿನ ತಿರುಗಿ
ಇವಾಗ ಆಲ್ರೆಡಿ ವರ್ಕರ್ಸ್ ಬಂದು ಅಲ್ಲಿ ಸೆಂಟ್ರಿಂಗ್ ತಂದು ಇಳಿಸ್ತಿದ್ದಾರೆ, ಕೆಲಸ ಮಾಡಕ್ ಸ್ಟಾರ್ಟ್
ಏ ಈಗೇನಿಲ್ಲಿ ಪಿ ಡಿ ಒ ಅಧಿಕಾರಿನೂ ಅವ್ರ ಪರನೇ ಇದ್ದಾರಾ?
ನ್ಯಾಯನೇ ಸಿಕ್ಕಿಲ್ಲ.
ಇದಾರೆ.
ಸರ್, ಎಲ್ಲ ಅಧಿಕಾರಿಗಳು ಅವ್ರ ಪರವಾಗಿ ಇದ್ದಾರೆ. ದಯವಿಟ್ಟು ನಮಗೆ ಒಂದು ನ್ಯಾಯ ದೊರಕಿಸ್ಕೊಡಿ. ಆಕ್ಚುಲಿ ಆ ಸೈಟ್ ಬಂದ್ಬಿಟ್ಟು ಸಿ ಎ ಸೈಟ್ಗಳು ಬರ್ತದೆ. ಸಿ ಎ ಸೈಟ್ ಅಂದ್ರೆ ಇಲ್ಲೆಲ್ಲ ಸೈಟ್ಗಳು ಮಾಡಿದಾಗ ಅದನ್ನ ಸಾರ್ವಜನಿಕರ ಅಭಿವೃದ್ಧಿಗೋಸ್ಕರ ಉಳಿಸಿರ್ತಕ್ಕಂಥ ಜಾಗ ಅದು. ಸಿ ಎ ಸೈಟ್ ಅಂತ ಇರೋದು ಅದಕ್ಕೆ. ಅದು ತಾಲೂಕು ಆಫೀಸಲ್ಲೆಲ್ಲ ರೆಕಾರ್ಡ್ಸ್ ಎಲ್ಲ ಇದೆ. ಅದನ್ನ ಅವರು ದೌರ್ಜನ್ಯದಿಂದ ಮಾಡ್ಕೊಂಡು ಕಟ್ತಾ ಇದ್ದಾರೆ ಸರ್.
ಈಗ ಈಗ ನಡೀತಾ ಇದೆಯಾ ಕೆಲಸ?
ಇವಾಗ ಸ್ಟಾರ್ಟ್ ಬರ್ತಿದೆ, ಸೆಂಟ್ರಿಂಗ್ ಎಲ್ಲ ಇಳಿಸ್ತಾ ಇದ್ದಾರೆ ಇವಾಗ.
ನಿನ್ನೆ ಮಾಡಿದ್ರು ಕೆಲಸ, ನಿನ್ನೆ ಮಾಡಿದ್ರು.
ಇವತ್ತು ನಿಲ್ಸಿದ್ದಾರೆ.
ಇಲ್ಲ, ಇವಾಗ ತಂದು ನಿಲ್ಲಿಸ್ತವ್ರೆ ಸೆಂಟ್ರಿಂಗ್.
ಮೇಡಮ್ ನಮಸ್ತೆ.
ನಮಸ್ತೆ.
ವೈಹುಣಸೆನಹಳ್ಳಿ ಗ್ರಾಮಸ್ಥರು ಒಂದು ಆರೋಪ ಮಾಡ್ತಾ ಇದ್ದಾರೆ, ಪಂಚಾಯತಿಯಿಂದ ಅನುಮತಿ ಇಲ್ದಿರ ಖಾಸಗಿ ವ್ಯಕ್ತಿಗಳು ಸೇರಿ ಒಂದು ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತೇಳಿ. ಏನು ಮೇಡಮ್ ಅದು ವಿಚಾರ?
ಖಾಸಗಿ ವ್ಯಕ್ತಿಗಳಂದ್ರೆ ಈಗ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಜಾಗ ಮಂಜೂರಾಗಿ ನೂರ ಎಪ್ಪತ್ನಾಲ್ಕು ಹೌಸ್ ನಂಬರ್ ಆಗಿದೆ. ಅದೇ ನೂರ ಎಪ್ಪತ್ನಾಲ್ಕು ಬಾರ್ ಒಂದರಲ್ಲಿ ಶಂಕರಪ್ಪ ಅನ್ನೋರು ಕೋಲಾರ ಡಿಸ್ಟಿಕ್ನವರು ವ್ಯಕ್ತಿ, ಅವ್ರಿಗೆ ಹಕ್ಕುಪತ್ರ ಕೊಟ್ಟು ಖಾತೆ ಮಾಡಿದ್ದಾರೆ. ಅವರು ಶಂಕರಪ್ಪನವರು ವಿಜಯಲಕ್ಷ್ಮಿ ಅನ್ನೋರಿಗೆ ಮಾಡ್ಕೊಂಡಿದ್ದಾರೆ. ಈಗ ವಿಜಯಲಕ್ಷ್ಮಿ ಕುಟುಂಬದವರು ಇಲ್ಲಿ ಕಟ್ಟಡ ಕಟ್ತಾ ಇರೋದು. ನಮಗೆ ದಾಖಲೆ ಇದೆ. ಮನ್ ನಂತರ ಎರಡ್ ಸಾವಿರದ ಒಂದರಲ್ಲಿ ಹೈಕೋರ್ಟ್ಗೆ ಹೋಗ್ಬಿಟ್ಟು ನಾನು ಆವಾಗ ಲೈಸೆನ್ಸ್ ತೊಗೊಂಡಿದ್ದೀವಿ. ಆ ಲೈಸೆನ್ಸ್ ಆರು ತಿಂಗಳಾಗಿ ಮುಗ್ದೋಗಿದೆ. ನಾವು ಅದು ಹೇಳಿದ್ದೀವಿ, ಆ ಲೈಸೆನ್ಸ್ ಮುಗ್ದೋಗಿದೆಪ್ಪ ಪೀರಿಯಡ್, ನೀವು ಮತ್ತೆ ಲೈಸೆನ್ಸ್ ಅಪ್ಲೈ ಮಾಡಬೇಕು ಅಂತಲೂ ಹೇಳಿದ್ದೀವಿ. ಆಮೇಲೆ ಈಗ ಸಾರ್ವಜನಿಕರು ಕೊಟ್ಟ ದೂರಿನ ಮೇರೆಗೆ ನಾನು ಅವ್ರಿಗೆ ನೋಟಿಸು ಕೊಟ್ಟಿದ್ದೀನಿ, ನೀವು ಕಟ್ಟಡ ಕಾರ್ಯ ನಿಲ್ಲಿಸಬೇಕು, ಈ ಥರ ತಕರಾರು ಬಂದಿದೆ, ಇದು ಅಕ್ರಮವಾಗಿರುವಂಥ ಖಾತೆ ಆಗಿರೋದು, ಎಂಟ್ರಿ ಆಗಿರೋದು, ಕೆಲಸ ಮಾಡಬಾರ್ದು ಅಂತ ನಾವು ಅವ್ರಿಗೆ ನೋಟಿಸು ಕೊಟ್ಟಿದ್ದೀವಿ. ನಿಮ್ಮಲ್ಲಿರುವಂಥ ಮೂಲ ದಾಖಲೆಗಳನ್ನ ತಗೊಂಬನ್ನಿ ಸ್ಪಾಟ್ಗೆ ಅಂತಲೂ ನಾನು ಹೇಳಿದ್ದೀನಿ, ಕಚೇರಿಗೆ ಸಲ್ಲಿಸಿ ಅಂತಲೂ ಹೇಳಿದ್ದೀನಿ, ನೋಟಿಸ್ ಕೊಟ್ಟಿದ್ದೀನಿ ಅವ್ರಿಗೆ, ಸಂಬಂಧಪಟ್ಟವ್ರಿಗೆ ವಿಜಯಲಕ್ಷ್ಮಿನವ್ರಿಗೆ. ಆದರೂ ಸಹ ಇವ್ರಿಗೆ ಕಟ್ಟಡ ಕಟ್ತಾ ಇದ್ದಾರೆ. ಏನು ಕಾರಣ ಅಂದರೆ ಅವರು ಏನು ದಾಖಲೆ ಕೊಟ್ಟಿದ್ದಾರೆ ಅಂದರೆ ಹೈಕೋರ್ಟಲ್ಲಿ ನನಗೆ ಆರ್ಡರ್ ಆಗಿದೆ, ಮನೆ ಕಟ್ಟಡಕ್ಕೆ ಕಟ್ಟೋದಕ್ಕೆ ನನಗೆ ಲೈಸೆನ್ಸ್ ಪರ್ಮಿಷನ್ ಕೊಟ್ಟಿದ್ದಾರೆ, ಅನುಮತಿ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಅವರು ಆರ್ಡರ್ ತಂದಿದ್ದಾರೆ. ಮತ್ತು ಯುವ ಮುನ್ರಾಜು ಅವರು ಇದ್ದಾಗೂ ಆರ್ಡರ್ ಕೊಟ್ಟಿದ್ದಾರೆ, ಇವ್ರಿಗೆ ಕಟ್ಟಡ ಕಟ್ಟೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ ಅಂದ್ಬಿಟ್ಟು. ನಂತರ ಇನ್ನೊಬ್ರು ವೆಂಕಟೇಶ್, ಎಂ ವೆಂಕಟೇಶ್ ಅವರು ಇವ ಇದ್ದಾಗೂ ಅವ್ರ ಅವ್ರ ಪರ ಆರ್ಡರ್ ಆಗಿದೆ.
ನಮಗೆ ಮನೆ ಕಟ್ಟೋದಕ್ಕೆ ಅನುಮತಿ ತಗೊಂಡಿದ್ದಾರೆ ಅವರು, ಯು ಕೊಡ್ತಾರೆ.
ಈಗ ಮನೆ ಕಟ್ಟೋದಕ್ಕೆ ಅನುಮತಿ ಕೊಟ್ಟಿದ್ರೆ ಅಲ್ಲಿ ಈಗ ಇದು ಕಮರ್ಷಿಯಲ್ಲು ಅಂಗಡಿಗಳು ಕಟ್ತಾ ಇದ್ದಾರಲ್ಲ ಮೇಡಮ್, ಅದ್ರ ಬಗ್ಗೆ ತಾವು ಏನು ಹೇಳ್ಕೊಂಬಂತ?
ಕಮರ್ಷಿಯಲ್.
ನನಗೆ ಈ ವಿಚಾರ ಇವಾಗ ಗೊತ್ತಾಗಿದ್ದು.
ಹ್ಞೂ
ಮ ಕಟ ಏನೋ ಅಂಗಡಿಗಳು ಕಟ್ಟಿಬಿಟ್ಟಿದ್ದಾರೆ, ಗೋಡೆ ಎಬ್ಬಿಸಿದ್ದಾರೆ ಅಂತ ನಂಗೆ ಈಗ ಕಂಪ್ಲೇಂಟ್ ಕೊಟ್ಟು ಕೊಡ್ತಾ ಇದ್ದಾರೆ. ಇದ್ರ ಮೇಲೆ ನಾನು ಇನ್ನು ಮತ್ತೊಂದ್ಸಲ ಅವ್ರಿಗೆ ತಿಳುವಳಿಕೆ ನೋಟಿಸ್ ಕೊಡ್ತೀನಿ.
ಹ್ಞೂ
ಏನಂತಂದ್ರೆ, ಇದರ ಕಾನೂನು ಸಲಹೆ ನಾವು ತಗೋಬೇಕಾಗಿರೋದ್ರಿಂದ ನೀವು ಸ್ವಲ್ಪ ಕಾಲ ದಿನ ನೀವು ಕೆಲಸ ನಿಲ್ಲಿಸಬೇಕು. ನೀವು ಇಲ್ಲಿ ಇದು ಆರ್ಡರ್ ಅನುಮತಿ ತಂದಿರೋದೇನು ಮನೆ ಕಟ್ಟೋದಕ್ಕೆ ಅಂತ, ಬಟ್ ನೀವು ಕಟ್ಟೋದೇನು ಮನೆ ಅಂಗಡಿಗಳು ಕಟ್ತಾ ಇದ್ದೀರಾ. ಅದ್ರ ಮೇಲೆಗೆ ನಾನೇನ್ ಮಾಡ್ತೀನಿ, ಅವ್ರಿಗೆ ತಿಳುವಳಿಕೆ ನೋಟಿಸ್ ಕೊಟ್ಟು ಕಾನೂನು ಸಲಹೆ ಪಡೆಯಬೇಕಾದ್ರಿಂದ ಸ್ವಲ್ಪ ದಿನಗಳ ಕಾಲ ನನಗೆ ಅವಕಾಶ ಕೊಟ್ಟು ನಿಮ್ಮ ಮನೆ ಕಟ್ಟಡ ನಿರ್ಮಾಣ ಕಾರ್ಯ ನಿಲ್ಲಿಸಬೇಕು ಅಂದ್ಬಿಟ್ಟು ನಾನು ಅವ್ರಿಗೆ ನೋಟಿಸ್ ಕೊಡ್ತೀನಿ. ನನ್ನ ಸಲಹೆ ನೋಟಿಸ್ ಕೊಡ್ತೀನಿ.
ಪಂಚಾಯತಿಯಿಂದನೂ ಅವ್ರಿಗೆ ಮನೆ ಕಟ್ಟೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ ಮೇಡಮ್?
ಇನ್ನೂ ಇಲ್ಲ, ಹಿಂದೆ ಕೊಟ್ಟಿದ್ದಾರೆ, ಎರಡ್ ಸಾವಿರದ ಒಂದರಲ್ಲೇನೋ ಕೊಟ್ಟಿದ್ದಾರೆ.
ಹ್ಞೂ
ಈಗ ಮೇಡಮ್, ಈಗ ಸಾರ್ವಜನಿಕರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಅಲ್ಲಿ ಅಂಗನವಾಡಿ ಇಲ್ಲ, ನಮಗೆ
ಹ್ಮ್
ಡೈರಿ.
ಇಲ್ಲಿ ಡೈರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಅವರು ಮೀಸಲಾಗಿಟ್ಟಿರೋ ಜಾಗನ ಯಾರು ಕಣ್ಣಿಗೆ ಕಾಣಿಸ್ದಿರಾ?
ಅಂಗನವಾಡಿಗೆ
ಅಲ್ಲಲ್ಲ ಮೇಡಮ್, ಈಗ ಅವ್ರ ಆರೋಪ ಏನಂತ ಹೇಳಿದ್ರೆ, ನಮ್ಮ ಗಮನಕ್ಕೆ ಕೊಡ್ದಿರೋ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಶಾಮೀಲಾಗಿ ಇದನ್ನು ಇದು ಮಾಡಿಬಿಟ್ಟಿದ್ದಾರೆ, ನಮಗೆ ನ್ಯಾಯ ಒದಗಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಈಗ ಅವರ ಪರಿಸ್ಥಿತಿ ಏನು ಮೇಡಮ್?
ಈಗ ಅಂಗನವಾಡಿ ಜಾಗ ಏನೋ ನಾನು ತಹಸೀಲ್ದಾರ್ ಬರ್ದಾಕ್ತೀನಿ, ಜಾಗ ಬೇಕು ಅಂತ ಬರ್ದಾಕ್ತೀನಿ. ಬಟ್ ಅಲ್ಲೇ ಅಂತ ಅಲ್ಲ, ಅಲ್ಲಿ ಆಲ್ರೆಡಿ ಎರಡು ಖಾತೆಗಳು ಎಂಟ್ರಿ ಆಗಿದೆ, ಹಕ್ಕುಪತ್ರವನ್ನು ಇಶ್ಯೂ ಮಾಡಿದ್ದಾರೆ. ಬಟ್ ಅಲ್ಲಿ ಒಬ್ಬರಿಗೇನೆ ಹಕ್ಕುಪತ್ರ ಹೆಂಗೆ ಕೊಟ್ಟರು ಅಂತ ನನಗೆ ಇದಿಲ್ಲ, ಸ್ವಲ್ಪ ಅನುಮಾನ ಇದೆ ಅಲ್ಲಿ. ಹೆಂಗೆ ಶಂಕರಪ್ಪನವ್ರಿಗೆ ಒಬ್ಬರಿಗೆ ಹಕ್ಕುಪತ್ರ ಹೇಗೆ ಬಂತು ಅದೆಲ್ಲ ಸ್ವಲ್ಪ
ಮೇಡಮ್, ಈಗ ಅದು ಕ್ಲಿಯರ್ ಆಗೋ ಗಂಟ ನೀವು ತಡೆ ಹಿಡಿಬೋದಲ್ಲ ಅದು?
ತಡೆ ಹಿಡಿಬೋದು. ಅದೇ ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಈಗ ತಿಳುವಳಿಕೆ ನೋಟಿಸ್ ಕೊಡ್ತೀನಿ ಅವ್ರಿಗೆ,
ಈಗ ಮೇಡಮ್, ಈಗ ಅವ್ರದ್ದು ತಡೆ ಹಿಡಿಲಿಲ್ಲ, ಹಂಗೆ
ಹ್ಞೂ
ಸ್ವಲ್ಪ ಕಾಲ
ಹಾಗೇ ಕಟ್ಟಡ ಕಟ್ತಾರೆ ಇದೆ, ತಾವೇನು ಆ್ಯಕ್ಷನ್ ತಗೊಂತೀರಿ?
ನೋಟಿಸ್ ಕೊಡ್ತೀನಿ.
ಅಲ್ಲಿ ನೋಟಿಸ್ ಈಗಾಗಲೇ
ಈಗಾಗಲೇ ಒಂದು ನೋಟಿಸ್
ಇಲ್ಲ ನೋಟಿ
ಕೊಟ್ಟಿದ್ದೀರಿ.
ಹೋಗಿದೆ.
ಸೊ ಈಗ ಆದರೂ ಕೇಳ್ತಿಲ್ಲ. ಈಗಾಗಲೇ ಇವತ್ತು ಮೆಟೀರಿಯಲ್ ತಂದು ಹಾಕ್ತಾಯಿದ್ದಾರೆ ಈಗಲೇ ಈಗ.
ಹ್ಮ್
ಸೊ ಆದರೂ ಅವ್ರು ನಿಮ್ಮ ಮಾತಿಗೂ ಕಿಂಚಿತ್ತು ಇದು ಕೊಡದಿರ ಮಾಡ್ತಾಯಿದ್ದಾರೆ ಕೆಲಸ. ಸೊ ತಾವು ಮುಂದೆ ಯಾವ ರೀತಿ ಕ್ರಮ ಕೈಗೊಳ್ತೀರಿ?
ನಾನು ಇವತ್ತು ಮತ್ತೆ ಬಂದು ಗಲಾಟೆ ಮಾಡ್ತಿದ್ದೆ ಸಾರ್ವಜನಿಕರು ಆಲ್ರೆಡಿ ವಿಚಾರವಾಗಿ. ನಾನು ಇವತ್ತು ಅವ್ನು ಕರೆಸಿ ಮಾತಾಡ್ಬಿಟ್ಟು ಅವ್ರಿಗೆ ತಿಳುವಳಿಕೆ ನೋಟಿಸ್ ಕೊಟ್ಬಿಟ್ಟು, ನೀವು ಈ ಥರ ಕಾನೂನು ಸಲಹೆ ಅವರಿಂದ ಲಾಯರ್ವರೆಗೂ ನೋಟಿಸ್ ನಮಗೆ ಸಲಹೆ ಬರೋವರೆಗೂ ನೀವು ಕಟ್ಟಡ ಕಾರ್ಯ ತಡೆ ಇಡಬೇಕಂತ ಒಂದು ನಾನು ಅವ್ರಿಗೆ ನೋಟಿಸ್ ಕೊಡ್ತೀನಿ. ಇವತ್ತು ಕಳಿಸ್ತೀನಿ ಇವತ್ತು.
ಹ್ಞೂ.
ಅದೇ ರಾಜಕೀಯ ಪ್ರಭಾವಿಗಳು ಈ ಥರ ಆದಾಗ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿರೋದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತಾವು ನೀವು ಸಾರ್ವಜನಿಕರ ಪರವಾಗಿ ಏನಾದರೂ ಒಂದು ಹಿಸ ಹಿತಾಸಕ್ತಿಯಿಂದ ಏನಾದರೂ ಮಾಡಿ ಮೇಡಮ್ ಅಂತ ನಮ್ಮ ಒಂದು ಕೋರಿಕೆ.
ಓಕೆ, ಸಾರ್ವಜನಿಕ ಹಿತಾಸಕ್ತಿಗೋಸ್ಕರನೇ ನಾನು ಅವ್ರಿಗೆ ತಿಳುವಳಿಕೆ ನೋಟಿಸ್ ಕೊಟ್ಟು, ಈ ಥರ ಸಾರ್ವಜನಿಕ ಹಿತಾಸಕ್ತಿ ಇದರಲ್ಲಿ ಇರುವುದರಿಂದ ನೀವು ಕಟ್ಟಡ ನಿರ್ಮಾಣ ಕಾರ್ಯನ ತಕ್ಷಣ ಸ್ಟಾಪ್ ಮಾಡಬೇಕು. ನಾನು ಕಾನೂನು ಸಲಹೆ ತಗೊಂಡು ಅವ್ರು ಏನು ರಿಪೋರ್ಟ್ ಕೊಡ್ತಾರೆ ಅಲ್ಲಿವರೆಗೂ ನೀವು ಕಟ್ಟಡ ಕಾರ್ಯ ನಿಲ್ ನಿಲ್ ಸ್ಟಾಪ್ ಮಾಡಿಬಿಟ್ಟು ಇದು ಮಾಡಿ ಅಂತ ನಾನು ಅವ್ರಿಗೆ ಕೊಡ್ತೀನಿ, ನೋಟಿಸ್ ಕೊಡ್ತೀನಿ.